ಇದು ಮಂಗಳೂರಲ್ಲಿ ಮಾಡ್ತಾ ಇರುವ ಮೊದಲ ಆ, ಅಧಿಕೃತ ಪ್ರೆಸ್ ಮೀಟ್. ಎಲ್ಲ ಪತ್ರಕರ್ತರಿಗೆ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮೊದಲನೇದಾಗಿ ಈ ಪತ್ರಿಕಾಗೋಷ್ಠಿಯ ಉದ್ದೇಶವನ್ನು ಸ್ಪಷ್ಟಪಡಿಸ್ತಾ ಇದ್ದೇನೆ. ಕರಾವಳಿಯ ಶಾಂತಿಯನ್ನು ಕೆಡಿಸುವುದು ಈ ಪತ್ರಿಕಾಗೋಷ್ಠಿಯ ಉದ್ದೇಶವಲ್ಲ. ಮೂರು ಉದ್ದೇಶಗಳನ್ನು ಗಮನದಲ್ಲಿಟ್ಟುಕೊಂಡು ಈ ಪತ್ರಿಕಾಗೋಷ್ಠಿಯನ್ನ ಮಾಡ್ತಾ ಇದ್ದೇನೆ. ಒಂದನೇದಾಗಿ, ಈ ಕೊಲೆ ಪ್ರಕರಣವನ್ನ ಯಾವಾಗ ಕೊಲೆ ಆಗಿದೆ ಆ ದಿನದಿಂದ ಇದರಲ್ಲಿ ಪಲ್ಲವಿಯವರ ಮಾನಸಿಕ ಸ್ಥಿತಿಯ ಬಗ್ಗೆ, ಅವರ ಮಗಳಾದ ಕೃತಿಯವರ ಮಾನಸಿಕ ಸ್ಥಿತಿಯ ಬಗ್ಗೆನೇ ಚರ್ಚೆ ಆಗುತ್ತಾ ಆ ದೃಷ್ಟಿಕೋನದಲ್ಲೇ ಈ ವಿಚಾರವನ್ನ, ಈ ಕೊಲೆಯ ವಿಚಾರವನ್ನ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ. ಈ ಪ್ರಕರಣವನ್ನ ಇನ್ನೊಂದು ದೃಷ್ಟಿಕೋನದಿಂದಲೂ ತನಿಖೆ ಮಾಡಬಹುದು ಅನ್ನೋ ಉದ್ದೇಶದಿಂದ ಈ ಈ ಒಂದು ಪತ್ರಿಕಾಗೋಷ್ಠಿಯನ್ನ ಮಾಡ್ತಾ ಇದ್ದೇನೆ. ಎರಡನೇ ಉದ್ದೇಶ ಏನಂದ್ರೆ, ಕರಾವಳಿಯವರಿಗೆ ಗೊತ್ತಿರುವಂತೆ ಸೌಜನ್ಯ ಹೆಗಡೆಯವರ ಪ್ರಕರಣದಲ್ಲಿ ಸಂತೋಷ್ ರಾವ್ ಅವರು ಬಹಳ ವರ್ಷಗಳ ಕಾಲ ಜೈಲುವಾಸವನ್ನು ಅನುಭವಿಸಬೇಕು ಆಗಿ ಬಂತು. ಕೊನೆಗೆ ಅದು ಬೇರೆ ಆ್ಯಂಗಲಲ್ಲಿ ಹೋಗಿ ಅವರ ಬಿಡುಗಡೆ ಆಯಿತು ಬೇರೆ. ಸೊ ಅದೇ ರೀತಿ ಶ್ರೀಮತಿ ಪಲ್ಲವಿ ಅವರು, ಅಂದರೆ ಓಂ ಪ್ರಕಾಶ್ ರವರ ಪತ್ನಿಯವರು ಸಹ ಜೈಲಲ್ಲಿ ಕೊಳೆಯಬಾರದು ಅನ್ನೋದು ಈ ಪತ್ರಿಕಾಗೋಷ್ಠಿಯ ಎರಡನೇ ಉದ್ದೇಶ. ಮೂರನೇದಾಗಿ, ಈ ಕೊಲೆ ಆದಾಗಿನಿಂದ, ಅಂದರೆ ಒಂದು ಇಲಾಖೆಯ ಅತ್ಯಂತ ಉನ್ನತ ಹುದ್ದೆಯಲ್ಲಿರುವ ಅಧಿಕಾರಿಯ ಕೊಲೆಯಾಗಿರುವಂಥದ್ದು. ಅಧಿಕಾರದಲ್ಲಿ ಇದ್ದವರು ಈಗ ನಿವೃತ್ತರಾಗಿದ್ದಾರೆ. ಅವರೊಂದಿಗೆ ಬಹಳಷ್ಟು ಮಂದಿ ಸಿಬ್ಬಂದಿಗಳು ಮತ್ತು ಅಧಿಕಾರಿಗಳು ಕೆಲಸ ಮಾಡಿದವರಾಗಿರ್ತಾರೆ. ಅವರಿಗೆ ಈಗ ಒಂಥರ ಭಯದ ಸ್ಥಿತಿ ನಿರ್ಮಾಣವಾಗಿದೆ. ಅವರು ಬಹಳ ಮಂದಿ ಸಿಬ್ಬಂದಿಗಳು ನನಗೆ ಕರೆ ಮಾಡಿಬಿಟ್ಟು ತಮ್ಮ ಭಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅಂದ್ರೆ ಈ ರೀತಿ ಆದ್ರೆ ಮುಂದಿನ ದಿನಗಳಲ್ಲಿ ಹೇಗೆ, ಮನೆಯವರನ್ನು ಎಷ್ಟು ನಂಬುವುದು ಅನ್ನುವ ರೀತಿಯಲ್ಲಿ ಮಾತಾಡ್ತಾರೆ. ಹಾಗಾಗಿ ಅವರ ಸ್ಥೈರ್ಯವನ್ನು ಸಹ ತುಂಬಿಸುವ ನಿಟ್ಟಿನಿಂದ, ಯಾಕಂತ ಹೇಳಿದ್ರೆ ಪೊಲೀಸ್ ಇಲಾಖೆ ಅನ್ನುವುದು, ಪೊಲೀಸ್ ಇಲಾಖೆಯ ಮೇಲೆ ಸಮಾಜದಲ್ಲಿರೋ ಜನರೆಲ್ಲರೂ ನಮ್ಮನ್ನು ರಕ್ಷಣೆ ಮಾಡ್ತಾರೆ ಅಂತ ನಂಬಿಕೆ ಇಟ್ಕೊಂಡಿದ್ದಾರೆ. ಅಂಥದ್ರಲ್ಲಿ ಅವರೇ ಸ್ಥೈರ್ಯಗೊಂಡ್ ಧೈರ್ಯವನ್ನು ಕಳೆದುಕೊಂಡ್ರೆ ಕಷ್ಟ ಆಗುತ್ತೆ ಅನ್ನುವ ಉದ್ದೇಶದಿಂದ ಅವರ ಸ್ಥೈರ್ಯವನ್ನ, ಮನೋಧೈರ್ಯವನ್ನ ಹೆಚ್ಚಿಸುವ ಉದ್ದೇಶದಿಂದ ಈ ಪತ್ರಿಕಾಗೋಷ್ಠಿಯನ್ನ ಮಾಡ್ತಾ ಇದ್ದೇನೆ. ಪ್ರಶ್ನೆಗಳೇನಾದ್ರೂ ಇದ್ರೆ ಈಗ.
ನೀವು ಇದಕ್ಕೆ ನೀವು ಇದನ್ನ ಯಾಕೆ ಎತ್ತಾ ಇದೀರಿ ಅಂತ ನೀವು ನಿಮ್ಮ ಇದನ್ನ ಈ ಅವರೆಲ್ಲ ಪಲ್ಲವಿಯವರು ಎತ್ತಬಹುದಾಗಿತ್ತು ಅಥವಾ ನೀವು ಅದ ಪಲ್ಲ- ಪಲ್ಲವಿಯವರ ಸಪೋರ್ಟ್ ಅಥವಾ ನೀವ್ ಹೇಗೆ ನೀವ್ ಇದಕ್ಕೆ ಇದನ್ನ
ಆ. ಇದು ಮುಖ್ಯವಾಗಿ ನಾನು ಇದನ್ನ ಅಡ್ರೆಸ್ ಮಾಡಲಿಕ್ಕೆ ಉದ್ದೇಶ ಏನಂತ ಹೇಳಿದ್ರೆ, ಎರಡ್ ಸಾವಿರದ ಹದಿನಾರರಲ್ಲಿ ಎರಡು ಬಾರಿ ನನ್ನ ಇಶ್ಯೂವನ್ನ ಮೀಡಿಯಾದವರೇ ರೈಸ್ ಮಾಡಿದಿರಿ. ಆಗ ಇಲಾಖೆಯವರು ರೈಸ್ ಮಾಡಿದಲ್ಲ, ಸರ್ಕಾರ ರೈಸ್ ಮಾಡಿದಲ್ಲ, ಇಶ್ಯೂವನ್ನ ಮೀಡಿಯಾ ರೈಸ್ ಮಾಡಿದ್ದು. ಎರಡ್ ಸಾವಿರದ ಹದಿನಾರರ ಜನವರಿಯಲ್ಲಿ ಮೊದಲ ಬಾರಿಗೆ ಒಂದು ಕೊಲೆ ಪ್ರಕರಣದ ವಿಚಾರದಲ್ಲಿ ಹೇಳಿದ್ರಿ. ನನ್ನನ್ನ ಚುನಾವಣಾ ನೀತಿ ಸಂಹಿತೆ ಜಾರಿಗೆ ಇದ್ದಾಗ ಜಾರಿಯಲ್ಲಿದ್ದಾಗ ಇವರೇ ಆಗ D G and I G P ಆಗಿದ್ರು. ಅವರು ನನ್ನನ್ನು ಟ್ರಾನ್ಸ್ಫರ್ ಮಾಡಿಸಿದ್ರು. ಆ ವಿಷಯ ಮೀಡಿಯಾದಲ್ಲಿ ಚರ್ಚೆ ಆಯಿತು. ಆ ನಂತರ ಆರು ತಿಂಗಳಲ್ಲಿ ಇಲಾಖೆಯಲ್ಲಿ ತುಂಬಾ ಕಷ್ಟ ಅನುಭವಿಸಿದ ನಂತರ ನಾನು ರಿಸೈನ್ ಮಾಡಬೇಕಾಗಿ ಬಂತು. ನನಗಾದ ಕಷ್ಟವನ್ನು ನಾನು ಡೆಲ್ಲಿಯವರೆಗೂ ಹೋಗಿ ಎಲ್ರಿಗೂ ವಿವಿಧ ರಾಜಕಾರಣಿಗಳನ್ನ ಭೇಟಿಯಾಗಿ ಎಲ್ರಿಗೂ ದೂರು ಕೊಟ್ಟಿದ್ದೆ. ಗೃಹ ಮಂತ್ರಿ ರಾಜನಾಥ್ ಸಿಂಗ್, ದಿಗ್ವಿಜಯ್ ಸಿಂಗ್ ಅವರನ್ನು ಭೇಟಿಯಾಗಿದ್ದೆ. ಚುನಾವಣಾ ಆಯುಕ್ತರನ್ನು ಭೇಟಿಯಾಗಿ ನಾನು ಅವರಿಗೂ ದೂರು ಕೊಟ್ಟಿದ್ದೆ. ಇವರ ಡಿ ಜಿ ಅವರ ಆಡಿಯೋವನ್ನ ನಾನು ನಿಮ್ಮ ಮೀಡಿಯಾದಲ್ಲಿ ಅತ್ಯಂತ ದೊಡ್ಡ ಕಂಚಿನ ಕಂಠ ಇರುವ ಅರ್ನಬ್ ಸ್ವಾಮಿ ಅವರ ಹತ್ರನೇ ನಾನು ರಿಲೀಸ್ ಮಾಡಿಸಿದ್ದೆ. ಕಾಕತಾಳೀಯ ಅದು. ಅದು ಪತ್ರಿಕಾ ಪತ್ರಕರ್ತರ ಕೆಪಾಸಿಟಿ ಯಾವ ರೀತಿ ಇದೆ ಅನ್ನೋದಕ್ಕೊಂದು ಉತ್ತಮ ಉದಾಹರಣೆ ಆಗಿತ್ತು. ಪ್ರೇಮ ಶ್ರೀದೇವಿ ಅನ್ನುವ ಒಬ್ಬ ಪತ್ರಕರ್ತೆ ನನ್ನ ಬಳಿ ಬಂದಿದ್ದು, ನಾನು ರಾಜನಾಥ್ ಸಿಂಗ್ ಅವರಿಗೆ ಕೊಟ್ಟ ದೂರನ್ನ ಮತ್ತೆ ನರೇಂದ್ರ ಮೋದಿ ಅವರಿಗೆ ಅಡ್ರೆಸ್ ಮಾಡಿದ್ದ ದೂರನ್ನ ನೀವು ಮೀಡಿಯಾಗೆ ಬಿಡುಗಡೆ ಮಾಡಿ ಅಂತಷ್ಟೇ ಹೋಗಿದ್ದು ನಾನಲ್ಲಿ. ಆದ್ರೆ ಅವರು ಮಾತಾಡ್ತಾ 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 ನನ್ನ ಹತ್ರ ಇದ್ದ ಅವರ ಚಾಕಚಕ್ಯ ನನ್ನ ಆಡಿಯೋಗಳನ್ನ, ಮೂರು ಆಡಿಯೋಗಳನ್ನ ತಗೊಂಡಿದ್ರು. ಆಗ ರಿಲೀಸ್ ಮಾಡಿದ್ ನಾನು ಇವ್ ರಾಜ್ನಾ ಇವ್ರದ್ದು ಯಾರ್ದು ಓಂ ಪ್ರಕಾಶ್ ಅವರ ಆಡಿಯೋ, ಪರಮೇಶ್ವರ್ ಪಿ ಟಿ ಪರಮೇಶ್ವರ್ ನಾಯಕ್ ಅವರ ಆಡಿಯೋ ಮತ್ತೆ ಮುರುಗನ್ ಅವರ ಆಡಿಯೋವನ್ನ ರಿಲೀಸ್ ಮಾಡಿದ್ದೆ. ಅವರಲ್ಲಿ ಒಬ್ಬರು ಇವತ್ತು ಕೊಲೆ ಆಗಿದ್ದಾರೆ. ಸೊ ಮೇ ಬಿ ನೀವು ಎರಡ್ ಸಾವಿರದ ಹದಿನಾರರಲ್ಲಿ ಒಂದು ಚಿಕ್ಕ ಗೆಡ್ಡೆಯಾಗಿ ಬೆಳೆದ ವಿಷಯವನ್ನ ನೀವು ಆಗ್ಲೇ ಅಡ್ರೆಸ್ ಮಾಡ್ತಿದ್ರೆ ಒಬ್ಬ ವ್ಯಕ್ತಿಯು ಕೊಲೆ ಆಗ್ತಿರ್ಲಿಲ್ಲ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೇನೆ ಅಷ್ಟೇ.
ಏನ್ ಅಡ್ರೆಸ್ ಮಾಡ್ಬೇಕಾಯ್ತು ಅವಾಗ? ಅವಾಗ ಏನ್ ಅಡ್ರೆಸ್ ಮಾಡ್ಬೇಕಾಗಿತ್ತು?
ಅವರನ್ನ ಕರೆದು ಒಂದು ಮೆಕ್ಯಾನಿಸಮ್ ಇರ್ಬೇಕಿತ್ತಲ್ಲ, D G P and I G P ಅನ್ನ ಕ್ವಶನ್ ಮಾಡುವವರು ಯಾರು ಕ್ವಶನ್ ಮಾಡಿದಿರಿ?
ಅಲ್ಲ, ಈ ಪ್ರಕರಣದಲ್ಲಿ ನೀವು ಹೇಳಿದ್ರೆ ಅವರು ಜೈಲಿನಲ್ಲಿ ಕೊಳೆಯಬಾರ್ದು ಅಂತ.
ಹೌದು,
ಹಾಗಾದ್ರೆ ಅವರು ಇದರಲ್ಲಿ ಅಮಾಯಕರಾಗಿದ್ದಾರ? ಅವರು ಏನು ನೀವು
ನಾನು ಈಗಾಗಲೇ ಹೇಳಿದ್ದೇನೆ ಇಲ್ಲಿ ಕೊಲೆ ಪ್ರಕರಣವನ್ನ ಇನ್ನೊಂದು ದೃಷ್ಟಿಕೋನದಲ್ಲೂ ಸಹ ತನಿಖೆ ಮಾಡಬಹುದಂತ. ನಾನು ಪ್ರೆಸ್ ನೋಟಲ್ಲಿ ಹೇಳಿರುವಂತೆ ಕರ್ನಾಟಕದ ಈಗಿನ ಡಿ ಜಿ ಪಿ ಮತ್ತು I G P ಆದ ಅಲೋಕ್ ಮೋಹನ್ ಅವರಿಗೆ ಒಂದು ಪತ್ರವನ್ನು ಬರೆದು ಹಾಕಿದ್ದೇನೆ. ಆಗಿನ ಕೆಲವು ಘಟನೆಗಳಿಗೂ ಇದಕ್ಕೂ ಲಿಂಕ್ ಇರುವ ಸಾಧ್ಯತೆ ಇದೆ ಅಂತ ಹೇಳಿ ಹೇಳ್ಬಿಟ್ಟು ನಾನು ಪತ್ರವನ್ನ ಅವರಿಗೆ ಬರೆದಿದ್ದೇನೆ. ಮೋಸ್ಟ್ಲಿ ಇವತ್ತು, ನಿನ್ನೆ ಅಥವಾ ಇವತ್ತು ಅದು ರೀಚ್ ಆಗಿರ್ಬೋದು. ನಾನು ಅದರ ಬಗ್ಗೆ ಡಿಟೇಲ್ ಆಗಿ ಮಾತಾಡೋಕ್ಕೆ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಮೇ ಬಿ ಇನ್ನು ಕೆಲವು I P S ಆಫೀಸರ್ಗಳ ಈ ಸದ್ಯದ ರಾಜಕೀಯ ಪರಿಸ್ಥಿತಿಯಲ್ಲಿ ಅಲ್ಲಿ ನಡೆಯುವ ರಾಜಕೀಯದ ಆಟದಲ್ಲಿ ಇನ್ನೂ ಅಧಿಕಾರಿಗಳು ಕಳೆದ ಬಾರಿ ಆತ್ಮಹತ್ಯೆ ಮಾಡಿಕೊಂಡಿದ್ದು, ಇನ್ನು ಕೆಲವರು ರಾಜೀನಾಮೆ ಕೊಟ್ಟಿದ್ದು, ಈಗ ಕೊಲೆಯ ಕಡೆ ನಡೀತಾ ಇದೆ. So maybe you should take at least action ನಾವು ಅಂತ ಅನ್ನುವ ಉದ್ದೇಶದಿಂದ ನಾನು ಅವರಿಗೆ ಪತ್ರವನ್ನು ಬರೆದಿದ್ದೇನೆ. ಅದರಲ್ಲಿ ಕೆಲವು
ನೀವು ಬಂದಿರೋ ಪ್ರಮುಖ ಉದ್ದೇಶ ಏನು? ಒಂದು ಕಡೆ ಹೇಳ್ತೀರಿ ನೀವು ಓಂ ಪ್ರಕಾಶ್ ರಾವ್ ಇವ್ರನ್ನ, ಓಂ ಪ್ರಕಾಶ್ ರಾವ್ ಅವ್ರದ್ದು ಅವರಿಗೆ ಕೊಲೆ ಆಗ್ಬಾರ್ದಾಗಿತ್ತು, ಆಗ್ತಾ ಇರ್ಲಿಲ್ಲ ಅಂತ. ಒಂದ್ ಕಡೆ ಅವ್ರನ್ನ ಕರೆಕ್ಟ್ ಅಂತೀರಾ ಅಥವಾ ಇವ್ರು ಅವರ ಹೆಂಡತಿ ಮಗಳು ಕರೆಕ್ಟ್ ಅಂತೀರಾ? ಯಾವ ತರ ಮಾತಾಡ್ತೀರಾ?
ಇಲ್ಲಿ ನಾನು ಕೊಲೆಯ ಕೊಲೆ ಅವರು ಮಾಡಿರ್ಲಿಕ್ಕಿಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ. ನೀವು ನೀವು ಅಂತ ಹೇಳಿದ್ರೆ ಈಗ ಪೊಲೀಸರು ಹೇಳಿದ್ದನ್ನ ಮೀಡಿಯಾದವರು ತೋರಿಸ್ತಾ ಇರೋದು. ಪೊಲೀಸ ಪೊಲೀಸರು ಏನು ಹೇಳ್ತಾ ಇದ್ದಾರೆ, ಆಕೆಗೆ ಮಾನಸಿಕ ಸ್ಥಿತಿ ಸರಿ ಇರಲಿಲ್ಲ, ಹಾಗಾಗಿ ಅವಳು ಕೊಲೆ ಮಾಡಿದ್ಲು, ಅವಳಿಗೆ ಸ್ಕಿಜೋಫ್ರೇನಿಯಾ ಇತ್ತು, she was ಪ್ಯಾರನಾಯ್ಡ್ ಅಂತ ಹೇಳಿ. ಮತ್ತೆ ಅದು ಪೊಲೀಸ್ ವಾಟ್ಸಪ್ ಗ್ರೂಪಿಂದ ಕೆಲವು ಮೆಸೇಜ್ಗಳೆಲ್ಲ ಶೇರ್ ಆಗಿತ್ತು. ಒಂದು ಅವ್ರು ಹೇಳಿದ್ದಾರೆ ಆ ಡಿ ಜಿಗೆ he was a P F I member ಅಂತ ಹೇಳಿ, ಇನ್ನೊಂದು ಕಡೆ ರನ್ಯಾ ರಾವ್ ಕೇಸ್ಗಿಂತ ಇದು ಭಯಾನಕವಾದ ಕೇಸ್ ಅಂತ ಹೇಳಿ ಹೇಳಿದ್ದಾರೆ.
ಓಕೆ, ಪಿ ಎಫ್ ಐಗೆ ಪಿ ಎಫ್ ಐಗೆ ಇಲ್ಲಿ
ಯಾವ್ದು
ಮೇಡಮ್, ಒಂದು ಇದರಲ್ಲಿ ಪಿ ಎಫ್ ಐಗೆ ಮತ್ತೆ ಎನ್ ಐಗೆ ಏನು ಸಮ ಇದು ಇದೆ ಈ
ನಂಟಿರೋದನ್ನ ತೋರಿಸಿದ್ದಾರೆ. ಈ ಪಿ ಎಫ್ I ಅಲ್ಲಿ ನಂಟು ಇದೆಯಾ ಅಂತ?
ಇರ್ಬಹುದು, ಹೇಳಕ್ಕಾಗೋದಿಲ್ಲ.
ತನಿಖೆ
ನಾನು ಹೇಳೋದು ಹೇಗೆ ಅಂತ ಹೇಳಿದ್ರೆ, ನೀವು ಪ್ರೆಸ್ ನೋಟಲ್ಲಿ ನೋಡ್ತಾ ಹೋದ್ರೆ ನಾನು ಅದರಲ್ಲಿ ಈಗಿನ ಈಗ ಬ್ಯಾನ್ ಆಗಿದೆ ಪಿ ಎಫ್ ಐ ಸಂಘಟನೆ, ಅವರು ಮುಂದುವರೆದು ಎಲ್ಲಿ ಹೋಗ್ಬೇಕು? ಎಲ್ಲಾದ್ರೂ ಕೆಲಸ ಆಗ್ಬೇಕಲ್ಲ ನಾಳೆ. ಸೊ ಮೇ ಬಿ ಯಾರ್ಯಾರನ್ನ ಅಪ್ರೋಚ್ ಮಾಡಿಬಿಟ್ಟು ಮುಂದುವರೆದು ಡಿಪಾರ್ಟ್ಮೆಂಟ್ ಒಳಗೆ ಹೋಗುವ ಪ್ರಯತ್ನನೂ ಅವ್ರದ್ದು ನಡೀತಾ ಇರ್ಬೋದು, ಹೇಳಕ್ಕಾಗೋದಿಲ್ಲ. ಡಿ ಜಿ ಪಿ ಅವರ ಹಿಂದೆ ಅವರು ಡಿ ಜಿ ಪಿ ಆಗಿದ್ದಾಗ ಎಷ್ಟು ಮಂದಿಯನ್ನು ರಿಕ್ರೂಟ್ ಮಾಡಿರ್ಬೋದು ಅಂತಲೂ ನೋಡಬೇಕು. ಅಲ್ಲಿ ಪ್ರತ್ಯೇಕ ಸಾಕ್ಷಿ, ಅವರ ಕೊಲೆ ಪ್ರಕರಣದಲ್ಲಿ ಯಾವುದೇ ಪ್ರತ್ಯೇಕ ಪ್ರತ್ಯಕ್ಷ ಸಾಕ್ಷಿಗಳಿಲ್ಲ ಅಥವಾ ಯಾವುದೇ
ಅಲ್ಲ, ಈಗ ನೀವೇ ನೀವು ಹೇಳ್ತಾ ಇರೋದು ಅವರು ಡಿಜಿಪಿ ಆಗಿದ್ದಾಗ ಪಿ ಎಫ್ ಐ ಕ್ಯಾಡರ್ ನವರನ್ನ ರಿಕ್ರೂಟ್ ಮಾಡಿದ್ದಾರೆ ಅಂತ ಆರೋಪ ಮಾಡ್ತಾ ಇದ್ದೀರಾ?
ಅವ್ರು ಪಿ ಎಫ್ ಐ ಮೆಂಬರ್ ಅಂತೇಳಿ ನೋಡಿ,
ಅಲ್ಲಲ್ಲ, ಬೇರೆ ಯಾರು ಪಿ ಎಫ್ ಐ ಮೆಂಬರ್ ಅದಾರೆ, ಅವರ ಕ್ಯಾಡರ್ಗಳನ್ನ ಇದಕ್ಕೆ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಅಪಾಯಿಂಟ್ ಮಾಡಿದ್ದಾರೆ ಅಂತ ನೀವು ಹೇಳ್ತಾ ಇರೋದಾ?
ತನಿಖೆ ಆಗ್ಲಿ ಅಂತ ಹೇಳೋದು. ನಾನು ಅದರಲ್ಲಿ ಹೇಳಿದ್ದೇನೆ, ನಿಮ್ದು ವಿಷಯದ ಉದ್ದೇಶ ನೋಡಿ, ಅಲ್ಲಿ ನಿವೃತ್ತ ಡಿ ಜಿ ಪಿ ಮತ್ತು I G P Om Prakash ಅವರ ಕೊಲೆ ವಿಚಾರದಲ್ಲಿ ಪಿ ಎಫ್ ಐ ಪಾತ್ರವಿರುವ ಕುರಿತು ಎನ್ ಐ ಎ ತನಿಖೆ ಮಾಡುವ ಬಗ್ಗೆ ಮನವಿ ಅಂತ ಹೇಳಿರೋದು. ಹಾ, ಇನ್ನೊಂದು ವಿಷಯ, ನಾನು ಇದರಲ್ಲಿ D G P Alok Mohan ಅವರಿಗೆ ಬರೆದಿರೋ ಪತ್ರದಲ್ಲಿ ನಾನು ಮೂರ್ ನಾಲ್ಕು ಮಂದಿ ರಾಜಕಾರಣಿಗಳನ್ನು ಉಲ್ಲೇಖ ಮಾಡಿದ್ದೇನೆ. ಅವರನ್ನ ವಿಚಾರಣೆ ಮಾಡಬೇಕಾಗುತ್ತೆ ಈ ಕೊಲೆ ಕೊಲೆ ಪ್ರಕರಣದಲ್ಲಿ ಅಂತ. ಅದರಲ್ಲಿ ಸಿದ್ದರಾಮಯ್ಯ ಅವರ ಹೆಸರಿದೆ, ಜಿ ಪರಮೇಶ್ವರ್ ಅವರ ಹೆಸರು, ಮತ್ತೆ ನಾನು ಯು ಟಿ ಖಾದರ್ ಅವರನ್ನ ಉಲ್ಲೇಖಿಸಿದ್ದೇನೆ. ಮತ್ತೆ ಇನ್ನೊಬ್ರು ರಾಜಕಾರಣಿಗೆ ಲಿಂಕ್ ಇದೆಯೋ ಇಲ್ಲ ಗೊತ್ತಿಲ್ಲ ನಂಗೆ, ಅವರನ್ನು ಸಹ ನಾನು ಅದರಲ್ಲಿ ಉಲ್ಲೇಖಿಸಿದ್ದೇನೆ.
ಯಾರು ಅವರು? ಅವರು
ಅವರ ಹೆಸರು ಅದರಲ್ಲೂ ಬರೆದಿಲ್ಲ ನನಗೆ, ಅದು I am not very sure ಅವರ ವಿಚಾರದಲ್ಲಿ, ಅದಕ್ಕೋಸ್ಕರ ಅಷ್ಟೇ.
ಇದರಲ್ಲಿ ಸಿದ್ದರಾಮಯ್ಯ, ಪರಮೇಶ್ವರ್ ಅವರು ಅದು ಯು ಟಿ ಹೇಗೆ ಇನ್ವಾಲ್ವ್
ನಾನು ಇಂಡೈರೆಕ್ಟ್ ಎಂತ ಕಂಪ್ಲೀಟ್ ಆಗಿ ಆ ಪಿಕ್ಚರ್ ಅನ್ನು ಈಗ ಕೊಡ್ಲಿಕ್ಕೆ ಆಗೋದಿಲ್ಲ. Because ಮತ್ತೆ ಇನ್ನೊಂದು ಡ್ಯಾಮೇಜ್ ಏನಾಗುತ್ತೆ ಅಂದ್ರೆ ನನಗೂ ಗೊತ್ತಿಲ್ಲ. ಆ ಉದ್ದೇಶದಿಂದ ನಾನು ಪೂರ್ತಿ ಪಿಕ್ಚರ್ ಕೊಡೋದಿಲ್ಲ.
ಅಂದ್ರೆ ನಿಮ್ಮ ಆರೋಪ ಈಗ ಓಂ ಪ್ರಕಾಶ್ ಅವರ ಆ, ಕೊಲೆಗೂ ಇವರಿಗೂ ಸಂಬಂಧ ಇದೆ ಅಂತ ಹೇಳ್ತಾ ಇದ್ದೀರಾ ಅಥವಾ ಇವರು
ನಾನು ಸಂಬಂಧ ಇದೇ ಹೇಳೋದಲ್ಲ. ಸಿ, ನಿಮ್ಗೆ ಗೊತ್ತಿರ್ಬ ಗೊತ್
ಇದು ವಿಚಾರಣೆ ಮಾಡ್ಬೇಕಾದ್ರೆ ಯಾವ್ದೇ ಇದು ಆಧಾರದ ಮೇಲೆ ಮಾಡ್ಬೇಕಲ್ವ ಈಗ?
ನಾನು ಕೊಟ್ಟ ಪತ್ರವನ್ನ ಅವರು ತನಿಖಾ ಅಧಿಕಾರಿಗೆ ಕೊಟ್ರೆ ತನಿಖಾ ಅಧಿಕಾರಿಗಳು ಅದನ್ನ ಆ ಆಂಗಲ್ ಅನ್ನು ಮಾಡ್ಲೇಬೇಕಾಗುತ್ತೆ. ಯಾಕಂದ್ರೆ ನಾ ಅವರು ಅದನ್ನ ಮಾಡದೇ ಇದ್ರೆ ನಾನು ಕೊಡ್ಬೇಕಾಗಿರೋದು ಅದನ್ನ ಡಿಫೆನ್ಸ್ ವಕೀಲರಿಗೆ. ಆ ನಂತರ ಜಡ್ಜ್ ಕೂತ್ಕೊಂಡು ಹೇಳ್ತಾರೆ ಕೋರ್ಟಲ್ಲಿ, ನೀವು ಈ ಆಂಗಲ್ ಅಲ್ಲಿ ಮಾಡಿದೀರಾ, ಇದನ್ನೆಲ್ಲ ಪ್ರಶ್ನಿಸದೆ ನೀವು ಹೇಗೆ ಅವರನ್ನ ಮಾಡಿದಿರಿ ಅಂತ ಹೇಳಿ. ಸೊ ನಾಳೆ ಪ್ರಕರಣ ಸಹ ಸಂತೋಷ್ ರಾವ್ ಏಳು ವರ್ಷ ಕೂತ ಹಾಗೇನೆ ಇವರು ಜೈಲಲ್ಲಿ ಕೂತ ನಂತರ ಅವ್ರಲ್ಲ ಅಂದ್ರೆ ಆಗ್ತದೆ, ಹಾಗೇನೆ ಆಗ್ಬೇಕಂದ್ರೆ ಅದು ಪ್ರಾರಂಭದಲ್ಲೇ ನಾವು ಅದನ್ನು ತಡೆಬಹುದಲ್ವಾ?
ನೀವೀಗ ಅಷ್ಟು ಖಚಿತವಾಗಿ ಹೇಳ್ತೀರ ಅಂತಂದ್ರೆ
ಖಚಿತವಾಗಿ ಅಲ್ಲ, ತನಿಖೆ ಮಾಡಿ ಅಂತ ಹೇಳೋದು. ನಾನು ಪೊಲೀಸ್ ಆಫೀಸರ್ ಅಲ್ಲ ಈಗ, I am a resigned officer. And ಎರಡನೇದಾಗಿ ನಾನೊಬ್ಬ ಅಡ್ವೊಕೇಟ್ ಇವಾಗ. ಸೊ ಅಡ್ವೊಕೇಟ್ ಆಗಿರುವಾಗ ನನಗೆ ಈ ಆಂಗಲ್ ಕಾಣಿಸ್ತಾ ಇದೆ. ನಾಳೆ ಈ ವಿಷಯವನ್ನು ಚರ್ಚೆ ಮಾಡ್ತಾರೆ ಅವರು. ಆಗ ಏನ್ ಮಾಡ್ತೀರಿ? ಆಗ ಜಡ್ಜ್ ಆ ಚಾರ್ಜ್ ಶೀಟ್ ಅಂತ ತೆಗೆದು ಅವರ ಮುಖಕ್ಕೆ ಎಸಿದ್ದಾರೆ. ಆಗ ಇನ್ನೊಂದು ಏನಾದ್ರೂ ಹೈ ಡ್ರಾಮಾ ಶುರು ಮಾಡ್ಲಿಕ್ಕ ರಾಜಕೀಯವಾಗಿ?
ಈಗ ಅವ- ಅವರ ಪತ್ನಿ, ಓಂ ಪ್ರಕಾಶ್ ಅವರ ಪತ್ನಿ ಆ, ಒಂದು ಹೇಳಿಕೆಯನ್ನ ನಾನೇ ಮಾಡಿದ್ದೀನಿ ಅಂತ ಒಪ್ಕೊಂಡಿದ್ದಾರೆ.
ಎಲ್ರು ಒಬ್ರೇ ಕೇಳ್ತಾ ಇದ್ದೀರಿ,
ಏ, ಪರವಾಗಿಲ್ಲ.
ಪರವಾಗಿಲ್ಲ, ಪರವಾಗಿಲ್ಲ, ಹಾಗೆ.
ಪರವಾಗಿಲ್ವಾ? ಓಕೆ ಓಕೆ ಸರಿ.
ಅವ್ರು ಒಪ್ಕೊಂಡಿದ್ದಾರೆ, ನಾನೇ ಕೊಲೆ ಮಾಡಿದ್ದೀನಿ ಅಂತ ಒಪ್ಕೊಂಡಿದ್ದಾರೆ. ಅದ ನಂತರ ಅವರೇ ಸ್ಟೇಟ್ಮೆಂಟ್ ಗಳನ್ನ ಕೊಟ್ಟಿದ್ದಾರೆ ಅನ್ನೋದು ಹೇಳ್ತಾರೆ.
ಅದು ನಿಮ್ಗೆ ಬೆಂಗಳೂರಿಂದ ನಮ್ಗೆ ಬೆಂಗಳೂರಿನ ಮೀಡಿಯಾದಿಂದ ಗೊತ್ತಾಗಿರುವಂತ ವಿಚಾರ ಅಲ್ವಾ?
ಅದನ್ನ
ಮೀಡಿಯಾಗೆ ಸಿಕ್ಕಿದೆಯಾ ಹೇಗೆ? ಪೊಲೀಸರಿಂದ ಸಿಕ್ಕಿರುವಂತದ್ದು. ಪೊಲೀಸರ ಇವ್ರು ಯಾರು ಇನ್ಚಾರ್ಜ್ ಯಾರಿದ್ದಾರೆ? ಡಾಕ್ಟರ್ ಜಿ ಪರಮೇಶ್ವರ್. ಅವರಿಗಿಂತ ಮೇಲೆ ಯಾರಿದ್ದಾರೆ? ಮುಖ್ಯಮಂತ್ರಿಗಳು. ಸೊ ಯಾರಿಂದಾಗಿ ಆ ಮಾತುಗಳನ್ನು ಹೇಳ್ತಾ ಇದ್ದಾರೆ ಪೊಲೀಸರು? ಅದು ಗೊತ್ತಾಗ್ಬೇಕಲ್ವಾ?
ಈಗ ಈ ಈ ಎಲ್ಲ ನಿಮ್ಮ ಹೇಳಿಕೆಗಳು ಹೇಗಿದೆ ಅಂತ ಹೇಳಿದ್ರೆ, ಒಂದು ಪಿ ಎಫ್ ಐ ಕ್ಯಾಡರ್ ಅನ್ನ ಅವರು ಅಪಾಯಿಂಟ್ಮೆಂಟ್ ಮಾಡಿರ್ಬಹುದು ಅಂತ, ಮತ್ತೆ ಇದಕ್ಕೆಲ್ಲ ಸಪೋರ್ಟ್ ಆಗಿ ಸಿದ್ದರಾಮಯ್ಯ, ಪರಮೇಶ್ವರ್ ಹಾಗೇನೆ ಯು ಟಿ ಖಾದರ್ ಅವರು ಇದ್ದಾರೆ ಅಂತ ಆಗುತ್ತೆ.
ಅಲ್ಲಿ ಒಂದು ಕೆಲವೊಂದು ವಿಚಾರಗಳಿವೆ. See, this is my first press meet. ಇದು ನಿಲ್ಲೋದಿಲ್ಲ ಅಷ್ಟೇ. ಹಾ, ಯಾವತ್ತೇ ಅಡ್ರೆಸ್ ಮಾಡಿದ್ದನ್ನ ನೀವು ಮಾಡ್ಲಿಲ್ಲ, ನಾನ್ ಮಾಡ್ತೇನೆ. ನಾನು ಕುತ್ಕೊಂಡು ಪತ್ರಗಳನ್ನು ಬರಿತಾ ಇದ್ದಿದ್ದಷ್ಟೇ. ಎಲ್ಲ ಪತ್ರಗಳು ಒಂದೊಂದೇ ಹೊರಗೆ ತರ್ತೀನಿ ಆವಾಗ. ಇದು ಏನ್ ಮಾತಾಡ್ತಾರೆ ನೋಡೋಣ. ನಾನೀಗ ಡಿ ಜಿ ಪಿ ಮತ್ತು I G P ಆಗಿರುವ ಅಲೋಕ್ ಮೋಹನ್ ಅವರಿಗೆ ಬರೆದ ಪತ್ರವನ್ನ ಅವರು ಅಫಿಷಿಯಲಿ ಸಿ ಸಿ ಬಿಯ ಇನ್ವೆಸ್ಟಿಗೇಷನ್ ಆಫೀಸರ್ಗೆ ಕೊಡ್ಲೇಬೇಕು.
ಅವರು ಇನ್ವೆಸ್ಟಿಗೇಷನ್ ಆಫೀಸರ್ ಏನ್ ಮಾಡ್ತಾರೆ ನೋಡೋಣ. ಪಲ್ಲವಿ ಮತ್ತು ಕೃತಿಯನ್ನ ಎಳೆದು ತಂದ ಹಾಗೆ ಅವರನ್ನ ಕೃತಿಯನ್ನ ಮತ್ತೆ ಮಾನಸಿಕ ಆಸ್ಪತ್ರೆಗೆ ಸೇರಿಸಿದ ಹಾಗೆ ಡಿಜಿಪಿ ಇವರು ಡಿಜಿಪಿ ಅವರು ಮತ್ತೆ ಸಿ ಸಿ ಬಿ ಇವರು ಇನ್ವೆಸ್ಟಿಗೇಷನ್ ಆಫೀಸರ್ ಸಿದ್ದರಾಮಯ್ಯ ಅವರನ್ನ ಯು ಟಿ ಖಾದರನ್ನ ವಿಚಾರಣೆ ಮಾಡ್ತಾರೆ ಅಂತ ನೋಡ್ಬೇಕು ನಂಗೆ. ನಂಗೆ ಅವರನ್ನ ನೀವು ಜೈಲಿಗೆ ಕಳಿಸೋದು ಬೇಡ, ವಿಚಾರಣೆ ಮಾಡಿ ನೀವು. ಕನೆಕ್ಷನ್ ಇದೆ ಇಲ್ವಾ ಅಂತ ಗೊತ್ತಾಗುತ್ತೆ. ಮೊದಲು ಬಡವರನ್ನ ಎಲ್ಲ ಹೇಳ್ಕೊಂಡು ಬಂದು ನೀವು ಆ, ಹೇಗೆ ಹೇಗೋ ತನಿಖೆ ಮಾಡಿ ಅವರನ್ನ ಜೈಲಿಗೆ ಕಳಿಸ್ತೀರಿ. ಆಮೇಲೆ ಈಗ ಆಫೀಸರ್ ವರೆಗೂ ಬಂದಿದೆ, I P S officer ವರೆಗೂ ಅವರ ಮನೆಯೊಳಗೂ ಬಂದ್ಬಿಟ್ಟಿದೆ. ನಿಮ್ಗೆ ಅಷ್ಟೇ ತಾಕತ್ತಿದೆಯಾ ಪೊಲೀಸರಿಗೆ ರಾಜಕಾರಣಿಗಳನ್ನ ತಗೊಂಡೋಗಿ ಜೈಲಿಗೆ ಹಾಕ್ಲಿಕ್ಕೆ? ಅಥವಾ ಅವರನ್ನು ವಿಚಾರಣೆ ಮಾಡಿ ನೀವು, ಅಷ್ಟು ಸಾಕು ನನ್ಗೆ.
ಅಲ್ಲ, ಈಗ ಇನ್ವೆಸ್ಟಿಗೇಷನ್ ಸ್ಟೇಜ್ ನಲ್ಲಿ ನೀವು ಇದನ್ನ ಟೂ ಅರ್ಲಿ, ಯಾಕಂದ್ರೆ ಈಗಿನ ಆಗಿದೆ, ಇನ್ವೆಸ್ಟಿಗೇಷನ್ ನಡೀತಾ ಇದೆ, ಒಂದು ಇನ್ನು ಹಂತಕ್ಕೆ ಇನ್ನು ಅದು ಆಗ್ತಾ ಇದೆ.
ಇನ್ವೆಸ್ಟಿಗೇಷನ್ ನ ಉದ್ದೇಶ ಏನಂತ ಹೇಳಿದ್ರೆ ಕ್ಲಿಯರ್ ಕಟ್ ಆಗಿ ಇದೇ ಫ್ಯಾಕ್ಟ್ ಅಂತ ಪ್ರೂವ್ ಮಾಡುವಂತದ್ದು. ಇದನ್ನ ಕೊಟ್ರೆ ಏನ್ ಮಾಡ್ತಾರೆ? ಇದನ್ನ ನಾನು ಹೇಳಿದ್ದೇನೆ, ಸಾಕಷ್ಟು ಪುರಾವೆ ಇದೆ ಅಂತ ಹೇಳಿ. ಈಗ ಅವ್ರ ಹತ್ರ ಇರೋ ಪುರಾವೆ ಏನು? ಸಾಕಷ್ಟು ಪುರಾವೆ ಏನು ಪುರಾವೆ? ಅದನ್ನ ಬಿಡುಗಡೆ ಮಾಡಿ. ಹಾಗಾದ್ರೆ ಸಾಕಷ್ಟು ಪುರಾವೆ ಅಂತ ಮೀಡಿಯಾದ ಮುಂದೆ ಹೇಳಿದ್ರೆ ಆಯ್ತಾ? ಅವರನ್ನ ಯಾರನ್ನು, ಪಲ್ಲವಿ ಅವರನ್ನ ಅರೆಸ್ಟ್ ಮಾಡಿದ್ರಿ. ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಪ್ರಕಾರ ಒಬ್ಬ ವ್ಯಕ್ತಿಯನ್ನ ಅರೆಸ್ಟ್ ಮಾಡಿದ ಕೂಡಲೇ ವಿಚಾರಣೆ ಆದ ನಂತರ ನೀವು ಮೆಡಿಕಲ್ ಎಕ್ಸಾಮಿನೇಷನ್ ಕಳಿಸ್ತೀರಿ. ಮೆಡಿಕಲ್ ಎಕ್ಸಾಮಿನೇಷನ್ ಮಾಡೋದೇಕೆ ಹೇಳಿ? ಫಿಸಿಕಲಿ ಪೊಲೀಸರು ಏನೋ ಟಾರ್ಚರ್ ಮಾಡಿದಾರೆ ಅಂತ ಪರಿಶೀಲಿಸುವುದು. ಟಾರ್ಚರ್ ಮಾಡಿದ್ರೆ ಅವ್ರು ಎಲ್ಲಿಯಾದ್ರೂ ಜೈಲಲ್ಲಿ ಸತ್ತರೆ ನಾಳೆ ಜ- ಸರ್ಕಾರದ ಜವಾಬ್ದಾರಿ ಆಗುತ್ತೆ ಅನ್ನೋ ಉದ್ದೇಶದಿಂದ. ಅದೇ ರೀತಿ ಇನ್ನೊಂದು ಕಡೆ ಓಕೆ ಅವರು ಯಾರೇ ಆರೋಪಿ ಪೊಲೀಸರು ಕೊಟ್ಟ ಟಾರ್ಚರ್ ಇಂದ ಮೆಂಟಲಿ ಡಿಸ್ಟರ್ಬ್ ಆಗಿ ನಾಳೆ ಪೊಲೀಸ್ ಸ್ಟೇಷನ್ ಇಲ್ಲಿ ಜೈಲಲ್ಲಿ ಸೂಸೈಡ್ ಮಾಡ್ಕೊಳ್ಬಾರ್ದು ಅನ್ನೋ ಉದ್ದೇಶದಿಂದ ಮೆಡಿಕಲ್ ಎಕ್ಸಾಮಿನೇಷನ್ ಮಾಡೋದು. ಮೆಡಿಕಲ್ ಎಕ್ಸಾಮಿನೇಷನ್ ಮಾಡಿದ ನಂತರ ಆ ರಿಪೋರ್ಟ್ ಮೇಲೆ ಅವರನ್ನ ಜೈಲಿಗೆ ಕಳಿಸುವಂತದ್ದು. ಇವರು ತನಿಖಾಧಿಕಾರಿ ಅವರನ್ನ ಜೈಲಿಗೆ ಪರಪ್ಪನ ಅಗ್ರಹಾರಕ್ಕೆ ಕಳಿಸಿ ಆಗಿದೆ ಆಲ್ರೆಡಿ. ಆ ನ- ಅದು ಯಾರ್ದು? ಸುಪ್ರೀಂ ಕೋರ್ಟ್ ನ ಗೈಡ್ಲೈನ್ಸ್ ಅನ್ನ ಫಾಲೋ ಮಾಡಿ ಮೆಡಿಕಲ್ ಆಫೀಸರ್ನ ಇದ್ರ ಮೇಲೆ. ಆ ನಂತರ ಅದು ಹೇಗೆ ನೀವು ಮಾನಸಿಕ ಅಸ್ವಸ್ಥರು ಅಂತ ಹೇಳ್ತೀರಿ?
ನೀವು ಡಿಫೆಂಡ್ ಮಾಡ್ತಾ ಇದ್ದೀರಾ ಅವ್ರಿಗೆ?
ನಾನು ಅವರನ್ನು ಡಿಫೆಂಡ್ ಮಾಡ್ತೇನೆ. ಅವ್ರು ಮಾಡ್ಲಿಲ್ಲ ಅಂತ ನಾನು ಡಿಫೆಂಡ್ ಮಾಡ್ತೇನೆ.
ಅಲ್ಲ, ನಿಮ್ಮ ವಕಾಲತ್ ಕೊಟ್ಟಿದ್ದೀರಾ ಹೇಗೆ?
ಇಲ್ಲ ಇಲ್ಲ, ಆತರ see, it is not that is see ನಾನು ಮೀಡಿಯಾದ ಮುಂದೆ ನನಗೆ ಒಂದು ಬಾರಿ ಅನ್ಯಾಯ ಆಗಿದೆ and this was the D G P, same D G P ಇದ್ರು ಅಂತ ಹೇಳ್ತಾ ಇರೋದು.
ಅಲ್ಲ ಅಲ್ಲ ಅಂದ್ರೆ ನೀವು you are advocate ನಾವು
ನಾನು ಬೇಕಾದ್ರೆ ವಿಟ್ನೆಸ್ ಆಗ್ತೇನೆ, ನನಗೂ ಅನ್ಯಾಯ ಆಗಿರುವಂತದ್ದು and I can prove this ಅಂತೇಳಿ. ನಾನು ಈಗ ಅಮೆಚೂರ್ ವಕೀಲರು ಸಾಹೇಬ್ರೆ, ನಾನು ಹೇಗೆ ಅಷ್ಟು ದೊಡ್ಡದ ಸುಪ್ರೀಂ ಕೋರ್ಟ್ ಅಲ್ಲಿ ಅಥವಾ ಹೈಕೋರ್ಟ್ ಅಲ್ಲಿ ಎಲ್ಲ ನಾನು ವಾದ ಮಾಡ್ಲಿಕ್ಕೆ ಆಗುತ್ತಾ ಹೇಳಿ?
ಅಲ್ಲ, ಬಟ್ ಬಟ್ ಸ್ಟಿಲ್ you are ನೀವು ಅವ್ರ ಅವ್ರ ಪ್ಯಾನಲ್ ಆಫ್ ಅಡ್ವೊಕೇಟ್ಸ್ ಅಲ್ಲಿ ಇದ್ದೀರಾ ಹಾಗೆ ಅಂತ ಇಲ್ಲ.
ಇಲ್ಲ ಇಲ್ಲ, ನಾನು ಇಲ್ಲಿ ಉಡುಪಿಯಲ್ಲೇ ಇರೋದು.
Ma'am, you're saying you have sufficient evidence to prove that There is P F I involvement in this.
ನನ್ ಕ್ವಶನ್ ಅರ್ಥ ಆಗ್ಲಿಲ್ಲ. ಅಂದ್ರೆ ಹೇಳಿದ್ರೆ, yeah, I am telling that yes ಇದೆ ಅಂತ ಹೇಳಿ ನಾನು ಹೇಳ್ತಾ ಇರೋದು. ಪಿ ಎಫ್ ಐ ಇನ್ವಾಲ್ವ್ಮೆಂಟ್ ಈ ಮರ್ಡರಲ್ಲಿ ಇದೆ ಅಂತ ನಾನು ಹೇಳ್ತಾ ಇರೋದು.
ನಿಮ್ಮ ಹತ್ರ ಆ evidence ಗಳಿದಾವ?
You have submitted it to
ಇದೆ ನನ್ನ ಹತ್ರ, ನಾನು ಪ್ರೂವ್ ಮಾಡ್ತೇನೆ ಹಂಡ್ರೆಡ್ ಪರ್ಸೆಂಟ್.
ಅಲ್ಲ, ಮಗನೇ ಕೇಸ್ ಕಂಪ್ಲೇಂಟ್ ಮಾಡಿದ್ದಾನೆ ಅಲ್ಲಿ.
ಕ ಪಿ ಎಫ್ ಐ ಏಜೆಂಟ್ ಇವರೆಲ್ಲ ಮೆಂಬರ್ಸ್ ಸೇರ್ಬಿಟ್ಟು ಪ್ರೆಸ್ ನೋಟ್ ಓದಿಲ್ವಾ ಸರ್ ನೀವು? ಎಂತ ಹೇಳಿದೆ ಅವರ ಮೇಲೆ ಬೆದರಿಕೆ ಇರ್ಬೋದಲ್ಲ ನಿಮ್ಗೆ.
D G P?
ಆ
You have submitted it to the D G P?
Letter ಬರ್ದಿದ್ದೇನೆ ನಾನೊಂದು.
You are saying uh, evidence also.
S S
ಪುರಾವೆಗಳನ್ನು.
C ನಾನು ಒಂದು ನಾನು ನಿಮ್ಗೆ ಹೇಳ್ತೀನಿ ಅಂತ ಹೇಳಿದ್ರೆ, ನಾನು ಕೆಲವೊಂದು ಪತ್ರಗಳನ್ನ ಕೆಲವು ದಿನಗಳಿಂದ ಬರಿತಾ ಇದ್ದೆ ಇದೇ ವಿಚಾರವಾಗಿ, ನನ್ನ ವಿಚಾರವಾಗಿ. ಎಸ್ಪೆಷಲಿ ಯಮುನಪ್ಪ ಕೊಲೆ ಪ್ರಕರಣವನ್ನ ನಾನು ಸಿ ಬಿ ಐ ತನಿಖೆಗೆ ಕೊಡಿ ಅಂತ ಹೇಳಿ ಹೇಳ್ಬಿಟ್ಟು ಕೇಳ್ತಾ ಇದ್ದೆ. ನೀವು ಮೇ ಬಿ ಹಿಂದೆ ಹೋಗ್ಬೇಕಾಗುತ್ತೆ ಯಮುನಪ್ಪ ಕೊಲೆ ಪ್ರಕರಣದ ವಿಚಾರವಾಗಿ, ಅಲ್ಲಿ ಏನಾಗಿತ್ತು ಅಂತ ಹೇಳಿ ವಿಚಾರ. ಸೊ ಅದನ್ನ ನೀವು ನೋಡ್ತಾ ಹೋದ್ರೆ ಇದೆಯಲ್ಲ, you will get the idea that ಇಲ್ಲಿ ಹೇಗೆ ಪಿ ಎಫ್ ಐ ಇನ್ವಾಲ್ವ್ಮೆಂಟ್ ಇರ್ಬೋದು. ಯಾಕಂತ ಹೇಳಿದ್ರೆ ಅಲ್ಲಿ ಈಗ ಕಾಂಗ್ರೆಸ್ ಅಲ್ಲೇ ಇದ್ದಾರೆ ಆ ವ್ಯಕ್ತಿ, ಯಮುನಪ್ಪ ಕೊಲೆ ಪ್ರಕರಣದಲ್ಲಿ ಆರೋಪಿ ಅಂತ ಹೆಸರಾದ ವ್ಯಕ್ತಿ ವೆಂಕಟೇಶ್ ನಾಯಕ್ ಮತ್ತೆ ಶಿವ ನಾಯಕ ಅಂತ ಹೇಳಿ. ಆಗ ವೆಂಕಟೇಶ್ ನಾಯಕ್ ಅವರು ಎಂ ಎಲ್ ಎ ನಾಗೇಂದ್ರ ಅವರ ಮೈಕ್ ಇದ್ರು, ಎಂ ಎಲ್ ಎ ನಾಗೇಂದ್ರ ಅವರ ಬೆಂಬಲಿಗರಾಗಿದ್ರು. ಎಂ ಎಲ್ ಎ ನಾಗೇಂದ್ರ ಆಗ ಪಕ್ಷೇತರರಾಗಿದ್ರು, ಪಕ್ಷೇತರ ಎಂ ಎಲ್ ಎ ಕೂಡ್ಲಿಗಿಯಿಂದ. ಅಂಡ್ ಆ ಇದರಲ್ಲಿ ಅವರೇ ವೆಂಕಟೇಶ್ ನಾಯಕ್ ಅವರೇ ನಿಮ್ಮದೇ ಮೀಡಿಯಾದಲ್ಲಿ ಕುಳಿತು ಬಿಟ್ಟು ಹೇಳ್ತಾರೆ, ಒಬ್ಬ ಮುಸ್ಲಿಮರೊಟ್ಟಿಗೆ ಆಕೆಗೆ ಸಂಬಂಧ ಇತ್ತು ಅಂತ ಹೇಳಿ ವಿಚಾರವನ್ನ. ತನಿಖೆ ನಾನು ಅದೇ ಮಾಡ್ತಾ ಇದ್ದೆ. ಅದೇ ಸಂದರ್ಭದಲ್ಲಿ ಹೊಸಪೇಟೆಯಲ್ಲಿ, ಇದು ನವೆಂಬರ್ ತಿಂಗಳಲ್ಲಿ ಆಗಿದ್ದು, ತನಿಖೆ ಮಾಡ್ತಾ ಇದ್ದಿದ್ದು. ಡಿಸೆಂಬರ್ ತಿಂಗಳಲ್ಲಿ ಹೊಸಪೇಟೆಯಲ್ಲಿ, ಈಗ ವಿಜಯನಗರ ಜಿಲ್ಲೆ ಆಗಿದೆ ಅದು, ಹಿಂದೆ ಬಳ್ಳಾರಿಯಲ್ಲಿತ್ತು, ಅಲ್ಲಿ ಕೋಮುಗಲಭೆ ನಡೆದಿದೆ. ಅಲ್ಲಿ ಒಬ್ಬ ಮುಸಲ್ಮಾನನ ಸ್ಟುಡಿಯೋದಿಂದ ವಾಲ್ಮೀಕಿ ಸಮುದಾಯದವರ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಬರೆಯಲಾಗಿದೆ ಅಂತ ಹೇಳಿ ಹೇಳ್ಬಿಟ್ಟು ಪಬ್ಲಿಸೈಸ್ ಆಗಿ, ನಾನೇ ಮತ್ತು ನನ್ನ ಇಡೀ ಸಬ್ ಡಿವಿಷನ್ನ ಪೊಲೀಸರು ಒಂದು ತಿಂಗಳು ಕೋಮುಗಲಭೆಯ ಬಂದೋಬಸ್ತನ್ನು ನಾವು ಮಾಡಿದ್ದೇವೆ. ಅದಕ್ಕೆ ಫೈನಾನ್ಸ್ ಮಾಡಿದ್ದು ಏನಾದರೂ ಕೋಲ್ಕತ್ತಾದ ಒಂದು ಫೈನಾನ್ಸ್ ಏಜೆನ್ಸಿ ಅವರು ಏನಾದರೂ ಫೈನಾನ್ಸ್ ಮಾಡ್ತಾ ಇದ್ರಾ ಅನ್ನೋ ವಿಚಾರವಾಗಿಯೂ ಸಹ ನಾನು ತನಿಖೆ ಮಾಡ್ತಾ ಇದ್ದೆ. ಸೊ ಇದೆಲ್ಲ ಅಂಶವನ್ನ, ಆ ಎಲ್ಲಕ್ಕಿಂತ ಮುಖ್ಯವಾಗಿ ಆ ಪ್ರಕರಣದ ತನಿಖೆಯನ್ನ ನನ್ನಿಂದ ತಗೊಂಡ್ಬಿಟ್ಟು ಸಿ ಐ ಡಿಗೆ ವರ್ಗಾವಣೆ ಮಾಡಿದ್ರು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸಿ ಐ ಡಿ ಅವರು ಆ ಪ್ರಕರಣವನ್ನು ತನಿಖೆ ಮಾಡಿ ಆರೋಪಿ ಪತ್ತೆಯಾಗಿಲ್ಲ ಅಂತ ಸಿ ರಿಪೋರ್ಟ್ ಅನ್ನ ಕೋರ್ಟ್ಗೆ ಕೊಟ್ಟಿದ್ದಾರೆ. ಸೊ ಅದು ತನಿಖೆ ಆಗ್ಲಿ, ನಾನು ಅಲ್ಲಿಯೂ ಹೇಳ್ತೇನೆ ಅವಾಗ. ಮೇ ಬಿ ಆ C I D agent C I D ಅವರೇ ಇದ್ದಾರಲ್ಲ, ಅವರು ಸಹ ಪಿ ಎಫ್ ಐ ಇಂದ ರಿಕ್ರೂಟ್ ಆಗಿರ್ಬೋದು ಅಂತ ನಂಗೆ ಸಂಶಯ ಇದೆ.
ನಿಮ್ಮ ಈ ಆರೋಪದಲ್ಲಿ ಒಂದು ಒಂದು ಹೇಳ್ತೀರಿ, ಪಿ ಎಫ್ ಐ ಅವರನ್ನ ನೇಮಕ ಅವರ ಟೈಮಲ್ಲಿ ಆಗಿರ್ಬೋದು. ಈಗ ಅವರನ್ನ ಕೊಲ್ಲುವಂತ ಉದ್ದೇಶ ಏನು ಬರುತ್ತೆ? ನೀವು ಹೇಳಿದ್ದನ್ನೇ.
ಈಗ ಅವರು ರಿಟೈರ್ಡ್.
ಅದೇ ಪಿ ಎಫ್ ಐನವರು ಯಾಕೆ ಕೊಲ್ಬೇಕು?
ಹಾ ಎಂತ?
ಅಲ್ಲ, ಪಿ ಎಫ್ ಐದವರು ಅವ್ರನ್ನ ಕೊಲ್ಬೇಕು ಯಾಕೆ ಅಂತ.
ಸಿ, ಆಗ್ಬೇಕಾದ ಕೆಲಸ ಆಗದೆ ಇದ್ರೆ ಮತ್ತೆಂತ ಮಾಡೋದು?
ಈಗ ಅವ್ರು ರಿಟೈರ್ಡ್ ಅಲ್ಲ?
ರಿಟೈರ್ಡ್ ಅದೇ ಹೇಳಿದ್ದು. ರಿಟೈರ್ಡ್ ಆಗಿರೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ಡಿ ಜಿ ಪಿ ಮತ್ತೆ I G P ಈಗ ಇರುವವರು ಅಲೋಕ್ ಮೋಹನ್. ಆದ್ರೆ ಇನ್ಫ್ಲೂಯೆನ್ಸ್ ಮಾಡ್ಬೋದಲ್ಲ. ಇನ್ಫ್ಲೂಯೆನ್ಸ್ ಮಾಡ್ಲಿಕ್ಕೆ ಪ್ರಯತ್ನ ಪಡುವಾಗ ಏನೋ ಎಲ್ಲ ವಾಗ್ಯುದ್ಧ ವಾಗ್ಯುದ್ಧ ಆಗಿರ್ಬೋದು, ಅವರ ನಡುವೆ ವಾಗ್ವಾದ ಆಗಿರ್ಬೋದು. ವಾಗ್ವಾದ ಆಗಿ ಏಕೆ ಮರ್ಡರ್ ಮಾಡಬಾರ್ದು ಅಂತ ಹೇಳಿದ್ಯಾ?
ಅಲ್ಲ, ಹಾಗಾದ್ರೆ ಅಲೋಕ್ ಮೋಹನ್ ಅವರಿಗೂ ಇವರು ಇನ್ಫ್ಲೂಯೆನ್ಸ್ ಮಾಡುವಷ್ಟು ಇದಿದ್ರೆ ಕೆಪಾಸಿಟಿ ಇತ್ತ ಅವರಿಗೆ ಓಂ ಪ್ರಕಾಶ್?
ರಿಟೈರ್ಡ್ ಡಿ ಜಿಗೆ ಗೌರವ ಇರೋದಿಲ್ಲ. ಈಗ ಈ ಮಾಜಿ ಡಿ ವೈ ಎಸ್ ಪಿ ಅಂತ ನನ್ನನ್ನು ಯಾರು ಪೊಲೀಸರು ಗೆಣಸಿಲ್ಲ ಅಂತ ಅನ್ಕೊಂಡಿದ್ದೀರಾ ಹಾಗಾದ್ರೆ?
ಮೇಡಮ್, ಪೊಲೀಸ್ ಆಫೀಸರ್ಸ್ ಒಂದ್ಸಲ ರಿಟೈರ್ಡ್ ಆದ ನಂತರ ಯಾರು ಅಧಿಕಾರದಲ್ಲಿರ್ತಾರೆ ಅವ್ರು ಎಷ್ಟು ಅವರಿಗೆ ಸಪೋರ್ಟ್ ಮಾಡ್ತಾರೆ ಅಂತ ಅಷ್ಟು ಗೊತ್ತಿರುತ್ತೆ.
ಹಾ
ಜಾಸ್ತಿಯಾಗಿ ಅವರನ್ನ ಜಾಸ್ತಿಯಾಗಿ ಇದೇ ಮಾಡಲ್ಲ, ಎಂಟರ್ಟೈನ್ ಮಾಡಲ್ಲ.
ನೋಡಿ, ರಿಟೈರ್ಡ್ ಡಿ ಜಿ ಇನ್ಫ್ಲೂಯೆನ್ಸ್ ಮಾಡ್ಬೋದು, ಅದ್ರಲ್ಲಿ ಕೆಲಸ ಆಗ್ತಾ ಇಲ್ಲದಿದ್ರೆ ಫ್ರಸ್ಟ್ರೇಷನ್ ಅವ್ರ ಮೇಲೆ ತೆಗೆದಿರ್ತಾರಲ್ಲ. ಈಗ ಒಂದು ಈಗ ಇಲ್ಲಿನ ಸರ್ಕಾರದಲ್ಲಿ ಸಿ ನೀವು ಎಕ್ಸ್ಪರ್ಟ್ಸ್, ಆದ್ರೆ ನನ್ಗೆ ನಿಮ್ಗೆ ನೀವು ನನ್ಗೆ ಟೈಮ್ ಎಷ್ಟು ಕೊಟ್ಟಿದ್ದೀರಾ ಅನ್ನೋದು ಮುಖ್ಯ. ಹೇಳ್ತಾ ಹೋಗ್ಬೋದು.
ಸರ್, ಮೇಡಮ್, ನಿಮ್ದೆಲ್ಲ ಊ- ಊಹೆ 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 ಎಲ್ಲೇ ಇದ್ದೀರಿ ನೀವು.
ಸಿಂಪಲ್ ಅದನ್ನ
ಸಿ, ಊಹೆಗಳೇ ತನಿಖೆಗೆ. ಈಗ ಇವರದ್ದು ಏನದು ಸ್ಕಿಜೋಫ್ರೇನಿಯಾ, ಪ್ಯಾರನಾಯ್ಡ್, ಯಾರು ಅವರು? ಡಾಕ್ಟರ್, ಇನ್ವೆಸ್ಟಿಗೇಷನ್ ಆಫೀಸರ್? ಹಾ, ಅದು ಊಹೆ ಅಲ್ವಾ?
ಡಾಕ್ಟರ್ ಸರ್ಟಿಫಿಕೇಟ್ ಅಲ್ಲೇ ಇರೋದು.
ಡಾಕ್ಟರ್ ಸರ್ಟಿಫಿಕೇಟ್.
ಡಾಕ್ಟರ್ ಸರ್ಟಿಫಿಕೇಟ್ ಅಲ್ಲಿ ಎಲ್ಲಿದೆ? ಹಾಗಾದ್ರೆ ಹೇಗೆ ನೀವು ಪರಪ್ಪನ ಅಗ್ರಹಾರ ಕಳಿಸಿದ್ರೆ? ಮೆಂಟಲ್ ಹಾಸ್ಪಿಟ್ಲಿಗೆ ಕಳಿಸಿ. ಪರಪ್ಪನ ಅಗ್ರಹಾರದಿಂದ ಪೊಲೀಸ್ ಕಸ್ಟಡಿಗೆ ತೆಗೆದುಕೊಂಡು ಈಗ ಸಿ ಸಿ ಬಿಯ ಇನ್ವೆಸ್ಟಿಗೇಟರ್ ಆಫೀಸರ್ ಹತ್ರ ಇದ್ದಾರೆ ಅಂತ ಹೇಳ್ತಾ ಇದ್ರಲ್ಲ, ಯಾಕೆ?
ನೀ- ಅದ್ ನೀವು ಅದು ನಾವು ಡಿಸೈಡ್ ಮಾಡ್ಲಿಕ್ಕೆ ಆಗುತ್ತಾ?
ನಾನ್ ನಾವು ಡಿಸೈಡ್ ಮಾಡೋದಲ್ಲ, ನಾವು ಪಾಯಿಂಟ್ ಔಟ್ ಮಾಡುವ ಅದನ್ನ ಅವ್ರು ಮಾಡ್ಲಿ.
ಕೋರ್ಟ್
ಮತ್ತೆ
ಡಿಪಾರ್ಟ್ಮೆಂಟ್ ಇದೆ, ಪೊಲೀಸ್ ಇದೆ, ಕೋರ್ಟ್ ಇದೆ, ಅವ್ರು ಡಿಸೈಡ್ ಮಾಡ್ಬೇಕು. ನಾನು ನೀವು
ನಾವು ಧ್ವನಿ ಎತ್ತಿದ್ರೆ ಮಾತ್ರ ಅಲ್ಲ ಅವ್ರಿಗೆ ಕೇಳೋದು. ಈಗ ನಾನು ಮಾತನಾಡಲಿಲ್ಲ ಅಂತ ಹೇಳಿ ವಿಷಯ ತಣ್ಣಗಾಗ್ತಿತ್ತು ಅಲ್ವಾ? ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದೆ, ಈಗ ಸ್ವಲ್ಪ ಏನೋ
ನೀವು ಮಾತಾಡಿ, ಮಾತಾಡ್ಬೇಕು.
ಟ್ರೀಟ್ಮೆಂಟ್ ಆಗ್ತಾ ಇತ್ತು ಅಂತ ಟ್ರೀಟ್ಮೆಂಟ್ ಆಗ್ತಾ ಇತ್ತು ಅಂತ ಮಗನೇ ಕಂಪ್ಲೇಂಟ್ ಕೊಟ್ಟು.
ನನ್ಗೆ ಗಂಟ್ಲು ನೋವಾಗುವಷ್ಟಾಯ್ತಾ. ಸಿ, ನಾನು ಹೇಳೋದಷ್ಟೇ, ಮಗ ನಾಳೆ ಹೇಳ್ತಾನೆ, ಇಲ್ಲ ನನ್ಗೆ ಹೆದರಿಕೆ ಆಯ್ತು, ಪೊಲೀಸರು ನನ್ನಿಂದ ತಪ್ಪೊಪ್ಪಿಗೆ ಬರ್ ಅಂದ್ರೆ ನನ್ನಿಂದ ಸುಳ್ಳು ಕಂಪ್ಲೇಂಟ್ ಅನ್ನು ಬರೆಸ್ಕೊಂಡಾರೆ ಅಂತ ಹೇಳಿದ್ರೆ ಕೋರ್ಟಿದು ಟೈಮ್ ವೇಸ್ಟ್. ಓ, ಇಷ್ಟು ದಿನ ನಾವೆಲ್ಲ ಅಯ್ಯೋ ಡಿ ಜಿದು ಹೆಂಡತಿನ ಕೊಲೆ ಮಾಡಿದ್ರು ಅಂತ ಹೇಳಿ ಹೆದರಿ ಕೂತ ಪೊಲೀಸರು ಏನ್ ಮಾಡ್ಬೇಕು? ಮನೆಗೆ ಹೋದ್ರೆ ಅವರಿಗೆ ನಿದ್ದೆ ಬರುದಿಲ್ಲ. ಎಲ್ಲಿ ಹೆಂಡತಿ ಒಂದು ಚಾಕು ಹಾಕ್ತಾಳೆ ಅಂತಾನೆ ಕಾಯ್ತಾ ಕೂತಿದ್ದಾರೆ ಈಗ ಅವರು.
ಅದು ಪೊಲೀಸರಿಗೆ ಮಾತ್ರ, ನಮ್ಗೆಲ್ಲರಿಗೂ.
ಗೊತ್ತಿಲ್ಲ ಅದು ಏಕಂತ ಹೇಳಿದ್ರೆ ಅದು ಬೇರೆಯವರ ಮರ್ಡರ್ ಆದ್ಮೇಲೆ ಗೊತ್ತಾಗುತ್ತೆ. ಈಗ ಉದಾಹರಣೆಗೆ ನಾಳೆ ಒಬ್ಬ ರಾಜಕಾರಣಿಯ ಮರ್ಡರ್ ಆದ್ರೆ ಆ ನಂತರ ಬೇರೆ ರಾಜಕಾರಣಿಗಳಿಗೆ ಅವರ ಹೆಂಡತಿಯರು ಚೂರಿ ಹಾಕ್ತಾರ ಇಲ್ವಾ ಅಂತ ಹೇಳಿ ಕಾಯ್ತಾ ಕೂತ್ಕೊಳ್ಳುವಾಗ ಗೊತ್ತಾಗ್ತದೆ. ಆಗ ಅವ್ರಿಗೆ ನಿದ್ದೆ ಬರ್ತದೆ ಇಲ್ವಾ ಅಂತ ಗೊತ್ತಾಗ್ತದೆ ಅಷ್ಟೇ. ಈಗ ಗೊತ್ತಾಗೋದಿಲ್ಲ. ನಾವು ಕಾಯುವ ಬೇಕಿದ್ರೆ ನಾನ್ ಲಾಸ್ಟ್ ಟೈಮ್ ನೀವೆಲ್ಲ ಕಾದ್ರಿ ನೋಡಿ. ನಾನು ಎರಡ್ ಸಾವಿರದ ಒಂಬತ್ತರಲ್ಲಿ ಧ್ವನಿ ಧ್ವನಿ ಎತ್ತಿದ್ದು ಎರಡ್ ಸಾವಿರದ ಹದಿನಾರರಲ್ಲಿ ಪರಿಣಾಮ ಬಿತ್ತು. ಮೇ ಬಿ ಎರಡ್ ಸಾವಿರದ ಹದಿನಾರಲ್ಲಿ ಎರಡ್ ಸಾವಿರದ ಇಪ್ಪತ್ತ ಆರರಲ್ಲಿ ಒಬ್ಬ ಮಂತ್ರಿಯ ಕೊಲೆ ಆಗ್ಬೋದು ಹೆಂಡತಿಯಿಂದ.
ಅಲ್ಲ, ನಿಮ್ಮ
ನಾನು ಹೇಳ್ತೇನೆ, ಆವಾಗ ಆವಾಗ ಇಡೀ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಈಗ ಬ್ಯಾನ್ ಆಗಿರೋ ಪಿ ಎಫ್ ಐ ಮೆಂಬರ್ಸ್ಗಳು ಕೂತ್ಕೊಂಡ್ಬಿಟ್ಟು ಅದನ್ನು ಸಹ ಮಂತ್ರಿಯ ಹೆಂಡತಿ ಫ್ರಸ್ಟ್ರೇಟೆಡ್ ಆಗಿ ಹಾಗಾಗಿ ಸಿಜೋಫ್ರೇನಿಯಾ ಇದ್ದಿದ್ರಿಂದ ಕೊಲೆ ಮಾಡಿದಾಳೆ ಅಂತಾನೆ ಹೇಳ್ಬೋದು ಅವರು. ಕಾಯೋಣ, ಮೇ ಬಿ ಕಾಯೋದಕ್ಕಿಂತ ಮಿಗಿಲಾದ ತಪವಿಲ್ಲ ಅಂತ ಹೇಳ್ತಾರೆ. ಅದೇ ಕೆಲಸ ಮಾಡೋದು ಒಳ್ಳೇದು.
ಅಲ್ಲ, ನಿಮ್ಮ ನಿಮ್ಮ ಎಕ್ಸ್ಪೀರಿಯನ್ಸ್ ಆಗಿದ್ದಕ್ಕೆ ನಿಮ್ಮ ಅಂದ್ರೆ ಓಂ ಪ್ರಕಾಶ್ ಅವರು ನಿಮ್ಮ ಇದಕ್ಕೆ ಇದು ಮಾಡಿದ ಆ ಇದನ್ನ ಇದನ್ನ ಲಿಂಕ್ ಮಾಡಕ್ ಆಗಲ್ವಾ ನೀವು? ಅಂದ್ರೆ ನಿಮ್ಮ ಇದನ್ನ ನಿಮ್ಗಾಗಿದ್ದ ಅನುಭವನ ಇದನ್ನ ಇದಕ್ಕೆ ಇನ್ಫ್ಲುಯೆನ್ಸ್ ಮಾಡ್ತಾ ಇಲ್ವಾ ನೀವು? ಅಂದ್ರೆ ಈ ಈ ನಿಮ್ ಹಿಂದೆ ಆಗಿದ್ದ ಇದನ್ನ ನೀವು ಈ
ನಾನು ಹಿಂದೆ ಆಗಿದ್ದ ಇನ್ಫ್ಲೂಯೆನ್ಸ್ ಮಾಡೋದಲ್ಲ, ಹಿಂದೆ ಆಗಿದ್ದನ್ನ ನೀವು ಅಡ್ರೆಸ್ ಮಾಡ್ತಾ ಇದ್ರೆ ಈಗ ಕೊಲೆ ಆಗ್ತಿರ್ಲಿಲ್ಲ ಅಂತ ಹೇಳುವಂಥದ್ದು. ಇನ್ನು ಏನಾದ್ರು ಪ್ರಶ್ನೆ ಇದೆಯಾ?
Thank you.
Letter ಯಾವಾಗ ಬರ್ದಿದ್ದು? ಅಲೋಕ್ ಅಲೋಕ್
ಲೆಟರ್ ಮೋಸ್ಟ್ಲಿ ಇವತ್ತು, ನಿನ್ನೆ ಅಥವಾ ಇವತ್ತು ಪೋಸ್ಟ್ ಆಗಿರ್ಬೋದು. ನೀವು ಬೆಂಗಳೂರಲ್ಲಿರುವ ಇವರನ್ನ ಪತ್ರ ಪತ್ರಕರ್ತರು ಅಥವಾ ನಿಮ್ಮ ಮೀಡಿಯಾ ಹೆಡ್ಗಳಲ್ಲಿ ಅದನ್ನ ಅಪ್ರೋಚ್ ಮಾಡ್ಬೋದು. ಬಟ್ ಸೇಫ್ಟಿಗೋಸ್ಕರ ಏನಂತ ಹೇಳಿದ್ರೆ, ಇವ್ರದ್ದು ಹತ್ಯೆ ಆದ ಎರಡು ದಿನದಲ್ಲೇ ನಾನು ಅದನ್ನು ಪೋಸ್ಟ್ ಮಾಡಿದ್ದೇನೆ.
ಅಲ್ಲ, ನಿನ್ನೆನೆ ಪೋಸ್ಟ್ ಆಗಿದೆ, ನಿನ್ನೆ ಪೋಸ್ಟ್.
ಡೇಟ್ ಎಕ್ಸಾಕ್ಟ್ಲಿ ನನಗೆ ಏನಿಲ್ಲ. ಸೊ ನಾನು ಅವರನ್ನ ವಿಚಾರಣೆ ಮಾಡಿ ಅಂತ ಕೇಳ್ತಾ ಇರೋದು. ವಿಚಾರಣೆ ನೀವು ಮಾಡದೆ, ಆದ್ರೆ ವಿಚಾರಣೆ ಹೇಗೆ ಮಾಡ್ತಾರೆ ಇವರೇ ಅಲ್ಲಿ ಕೂತಿರುವಾಗ, ಅದು ಗೊತ್ತಾಗ್ಬೇಕಲ್ಲ. Thank you.